Hi hello viewers, welcome back to the channel. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ಒಳ್ಳೆ ಹೆಲ್ದಿಯಾಗಿರೋ ರೆಸಿಪಿ, ವೆಯ್ಟ್ ಲಾಸ್ಗೆ ತುಂಬ ನಮಗೆ ಇದು ಹೆಲ್ಪ್ ಆಗುತ್ತೆ ಮತ್ತು ಇದರಿಂದ ತುಂಬ ಎನರ್ಜಿ ಕೂಡ ಸಿಗುತ್ತೆ ಅಂತಲೇ ಹೇಳ್ತೀನಿ. ಪ್ರೋಟೀನ್ ಕೂಡ ಇದರಲ್ಲಿ ಇರುತ್ತೆ. ಇದನ್ನು ನಾನು ಕೆಂಪಕ್ಕಿ ಅನ್ನ ಮತ್ತು ಸ್ಪ್ಲಿಟ್ ಗ್ರೀನ್ ಮೂಂಗ್ ದಾಲ್ ಅಂದರೆ ಒಡೆದಿರೋ ಹೆಸರು ಕಾಳು ಏನಿರುತ್ತಲ್ಲ, ಒಡೆದಾಗ 2 ಸ್ಪ್ಲಿಟ್ ಆಗುತ್ತೆ. ಸೊ ಸಿಪ್ಪೆ ಇರೋದು ಹೆಸರು ಬೇಳೆನ ತಗೊಂಡಿದ್ದೀನಿ ನಾನು. ಇಲ್ಲಿ ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಚಮಚದಷ್ಟು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಆಯಿಲು ಕೂಡ ನಾವು ಆದಷ್ಟು ಈ ವೆಯ್ಟ್ ಲಾಸಲ್ಲಿ ಕಡಿಮೆ ಬಳಸಿದ್ರೇ ಒಳ್ಳೆಯದು. ಇಲ್ಲ ನೀವು ತುಪ್ಪ ಕೂಡ ಒಗ್ಗರಣೆಗೆ ಹಾಕ್ಕೋಬೋದು. ಇಲ್ಲಿ ಜೀರಿಗೆ, ಸಾಸಿವೆ, ಒಂದು 4 ಕಾಳು ಮೆಣಸು ಹಾಕ್ತಾಯಿದ್ದೀನಿ. ತುಂಬ ಅದ್ಭುತವಾಗಿರುವಂಥ ರುಚಿಯಾಗಿ ಇರುತ್ತೆ. ಮತ್ತು ತರಕಾರಿ ಮತ್ತು ಶೇಂಗಾ ಕಾಳು ಎಲ್ಲ ಹಾಕೋದ್ರಿಂದ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಮತ್ತು ಹೆಲ್ದಿ ಒಂದು ಏನದು ಎನರ್ಜಿ ಕೂಡ ಸಿಗುತ್ತೆ ಅಂತಲೇ ಹೇಳ್ತೀನಿ. ಹೆಲ್ದಿಯಾಗಿರೋ ಒಂದು ರೆಸಿಪಿ ಅಂತ ಹೇಳ್ತೀನಿ. ಸ್ವಲ್ಪ ಇಂಗು ಕೂಡ ಹಾಕ್ತಾಯಿದ್ದೀನಿ. ಕೆಂಪಕ್ಕಿ ಅಂತೂ ತುಂಬಾ ಒಳ್ಳೇದಿರುತ್ತೆ. ಇವಾಗ ಒಂದೆರಡು ಕಾಳು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯನೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೆ ಮೆಂತ್ಯ ಕಹಿ ಇಷ್ಟ ಆಗಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಮೆಂತ್ಯನ ನೆನೆಸಿ ಮೊಳಕೆ ಬರೆಸಿ ಕೂಡ ನೀವು ಒಂದು ಅರ್ಧ ಟೀ ಚಮಚದಷ್ಟು ಇದಕ್ಕೆ ಹಾಕ್ಬೋದು. ಇಲ್ಲಿ ಒಂದು ಸಣ್ಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅನ್ನೋದಾದರೆ ಜಾಸ್ತಿನೂ ಮಾಡ್ಬೋದು. ಇಲ್ಲ ನೀವು ಒಬ್ಬರೇ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ನಿಮ್ಗೊಬ್ಬರಿಗೆ ಅಂದರೆ ಒಂದು ಸಣ್ಣ ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ಒಂದು ಕಾಫಿ ಕಪ್ಪಷ್ಟು ಅಕ್ಕಿ, ಒಂದು ಕಾಫಿ ಕಪ್ಪಷ್ಟು ಹೆಸರು ಬೇಳೆ, ಗ್ರೀನ್ ಸ್ಪ್ಲಿಟೆಡ್ ಮೂಂಗ್ ಅಂತ ಹೇಳ್ತೀವಲ್ಲ ಅದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೆ ಸ್ವಲ್ಪ ಬೀನ್ಸು, ತದನಂತರ ಕ್ಯಾರೆಟು, ಬಟಾಣಿ, ಎಲ್ಲ ತರಕಾರಿ ನಿಮಗೆ ಯಾವ್ದು ಇಷ್ಟ ತರಕಾರಿ ಇರುತ್ತೋ ಅದನ್ನು ನೀವು ಬಳಸ್ಬೋದು. ಕರಿಬೇವು ಕೂಡ ಹಾಕಿದ್ದೀನಿ. ಆಮೇಲೆ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಒಂದು ಹುಳಿ ಟೊಮೊಟೊ ಹಾಕಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ, ಆಸಿಡಿಟಿ ಆಗುತ್ತೆ ಅಂದರೆ ಗುಂಟೂರು ಒಣ ಮೆಣಸಿನ್ಕಾಯಿ ಇಲ್ಲ ಬ್ಯಾಡಗಿ ಒಣ ಮೆಣಸಿನ್ಕಾಯಿ 2-3 ಹಾಕಿದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಸ್ವಲ್ಪ ಬಟಾಣಿ ಹಾಕ್ತಾಯಿದ್ದೀನಿ ನೋಡಿ. ಗ್ರೀನ್ ಬಟಾಣಿ ಇಲ್ಲ ಬಿಳಿ ಬಟಾಣಿ, ಇದು ಒಣ ಬಟಾಣಿನ ನೆನೆಸಿ ಸ್ವಲ್ಪ ಮೊಳಕೆ ಬಂದಿತ್ತು, ಅದನ್ನೇ ನಾನು ಇದಕ್ಕೆ ಬಳಸಿದ್ದೀನಿ. ಇದಕ್ಕೆ ಬೇಕು ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಸೋಯಾ ಚಂಕ್ಸ್ ಗ್ರ್ಯಾನುಲೆ ಏನು ಬರುತ್ತಲ್ಲ ಅದನ್ನು ಕೂಡ ನೀವು ಇದಕ್ಕೆ ಬಳಸ್ಬೋದು, ಹಾಕ್ಬೋದು.
ಇವಾಗ ನೋಡಿ, ಸ್ಪ್ಲಿಟೆಡ್ ಗ್ರೀನ್ ಮೂಂಗ್ ಅಂದರೆ ಇದು ಹೆಸರುಬೇಳೆ ಒಡೆದಿರೋದು, ಸಿಪ್ಪೆ ಇರುತ್ತೆ. ಆದಷ್ಟು ಹೆಸರು ಕಾಳನ್ನ ಹೆಸರು ಬೇಳೆನ ಸಿಪ್ಪೆ ಇರೋದು ನಾವು ತಿಂದಾಗ ತುಂಬ ಒಳ್ಳೆ ಪ್ರೋಟೀನ್ ಸಿಗುತ್ತೆ, ಅದ್ರ ಜೊತೆಗೆ ಎನರ್ಜಿ ಸಿಗುತ್ತೆ. ಇನ್ನೂ ಒಂದೇನೆಂದರೆ ಫೈಬರ್ ರಿಚ್ ಫುಡ್ ಅಂತ ಇದು ಅಂತ ಹೇಳ್ತೀನಿ. ಇಲ್ಲಿ ಕೆಂಪಕ್ಕಿ 1 ಅವರು ನಾನು ಇದನ್ನು ನೆನೆಸಿದ್ದೆ. ನೆನೆಸ್ಬಿಟ್ಟು ಇದು ಏನದು ಏನೋ ಅಕ್ಕಿ ಹೇಳ್ತಾರಲ್ಲ, ಕುಸುಬ್ಲಕ್ಕಿ ಅಂತ ಏನೋ ಹೇಳ್ತಾರೆ, ಕೆಂಪಕ್ಕಿ, ಅದನ್ನು ನಾನು ತಗೊಂಡಿದ್ದೀನಿ. ಒಂದು ಸಣ್ಣ ಕಾಫಿ ಗ್ಲಾಸಷ್ಟು ನೆನೆಸಿದ್ದೀನಿ, ತೊಳೆದು 1 ಅವರ್ ನೆನೆಸ್ಬಿಟ್ಟು ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ನೀರು ಎಷ್ಟು ಹಾಕಬೇಕು ಅಂದರೆ, ಕಿಚಡಿ ಅಂದರೆ ಸ್ವಲ್ಪ ತೆಳ್ಳಗೆ ಇರಬೇಕು, ಸ್ವಲ್ಪ ನೀರು ಥರ ಇರಬೇಕು. ಇದು ಪಲಾವ್ ಥರ ಉದುರು ಉದುರಾಗಿ ಬರಲ್ಲ. ನಿಮಗೆ ಆ ಥರ ಬೇಕು ಅಂದರೂ ಕೂಡ ನೀವು ಪಲಾವ್ ಥರ ಉದುರು ಉದುರಾಗಿನೂ ಮಾಡ್ಕೋಬಹುದು. ಆದರೆ ಹೆಸರು ಬೇಳೆ ಮಾತ್ರ ಬಳಸೋ ಹಾಗಿಲ್ಲ, ಬರೀ ರೈಸ್ ಮಾತ್ರ ಒಂದು ಹಾಕಿ ಬಳಸ್ಬೋದು. ನಾನು ಕಿಚಡಿ ಮಾಡ್ತಾ ಇರೋದ್ರಿಂದ ನಾನು ಹೆಸರು ಬೇಳೆ ಸಿಪ್ಪೆ ಇರೋದು ಬಳಸಿದ್ದೀನಿ. ಸ್ವಲ್ಪ ಬಿಸಿಬೇಳೆ ಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ಮನೆಯಲ್ಲೇ ಮಾಡಿರೋ ಬಿಸಿಬೇಳೆ ಬಾತ್ ಪೌಡ್ರ್ ಏನಿರುತ್ತೆ ಅದ್ಭುತವಾಗಿರೋ ಒಂದು ರುಚಿ ಕೊಡುತ್ತೆ ಅಂತ ಹೇಳ್ತೀನಿ. ಈ ಥರ ಕಿಚಡಿ ನೀವು ಯಾವಾಗ ಬೇಕಾದರೂ ಮಾಡಿಕೊಂಡು ಊಟ ಮಾಡೋದ್ರಿಂದ ಮತ್ತು ಆಫೀಸ್ಗೆ ಕೂಡ ಈವನ್ ನೀವು ತೊಗೊಂಡು ಹೋಗೋದ್ರಿಂದ ಒಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಹೊಟ್ಟೆ ಕೂಡ ತುಂಬುತ್ತೆ. ಅದು ಆಮೇಲೆ ಇನ್ನೊಂದು ಇದು ನಮಗೆ ಬೇಕಾಗಿರೋ ಎನರ್ಜಿ, ಪ್ರೋಟೀನ್ಸ್ ಇದೆಲ್ಲನೂ ವಿಟಮಿನ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತೀನಿ. ಅರಿಶಿನ ಕೂಡ ಹಾಕ್ತಾ ಇದ್ದೀನಿ ಸ್ವಲ್ಪ, ಒಂದು ಅರ್ಧ ಟೀ ಚಮಚದಷ್ಟು. ಶೇಂಗಾ ಕಾಳು ನೋಡಿ, ಇಷ್ಟೇ ಇಷ್ಟು ನಾನು ಹಾಕ್ತೀನಿ. ಶೇಂಗಾ ಕಾಳುನು ತುಂಬ ಒಳ್ಳೆಯದಲ್ವ ನಮ್ಮ ಆರೋಗ್ಯಕ್ಕೆ. ಇದು ಪೀನಟ್ ಬಟರ್ ಎಲ್ಲ ತಿಂತೀವಿ. ಆ ರೆಡಿಮೇಡು ಪ್ರೊಸೆಸ್ಡ್ ಫುಡ್ಗಿಂತ ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆಯದು. ಮತ್ತು ಈ ಪ್ರೊಸೆಸ್ಡ್ ಫುಡ್ಸು, ಸೂಪು ಅದೆಲ್ಲನೂ ಬರುತ್ತಲ್ಲ, ನಾವು ಡಯಟ್ ಮಾಡ್ತೀವಿ ಅಂದ್ಬಿಟ್ಟು ಸೂಪೆಲ್ಲ ನಾವು ಪ್ರೊಸೆಸ್ಡ್ ಫುಡ್ ಏನಿರುತ್ತೆ ಅದನ್ನು ತಗೊಳ್ಬಾರ್ದು. ಸೂಪ್ಗಳೆಲ್ಲನೂ ಮನೆಯಲ್ಲೇ ನಾವು ಆದಷ್ಟು ಹೆಲ್ದಿಯಾಗಿರೋ ಒಂದು ಒಳ್ಳೆ, ಇವಾಗ ಚುರುಮರಿಗೆ ನಾವೆಲ್ಲ ತರಕಾರಿಗಳು, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಅದೆಲ್ಲನೂ ಹಾಕಿ ಅದನ್ನು ಕೂಡ ಸಾಯಂಕಾಲ ಸ್ನ್ಯಾಕ್ಸು ಸ್ವಲ್ಪ ತಿನ್ಬೋದು ಅಂತ ಹೇಳ್ತೀನಿ. ಸೊ ಪೀನಟ್ ತಿನ್ಬೋದು, ಬಾದಾಮ್ ತಿನ್ಬೋದು. ಈ ಸೂಪ್ಗಳೆಲ್ಲ ಮಾತ್ರ ಪ್ರೊಸೆಸ್ಡ್ ಫುಡ್ಡು ನಾವು ಡಯಟ್ ಮಾಡೋರು ಯಾವತ್ತೂ ಖಂಡಿತವಾಗ್ಲೂ ಬಳಸಬಾರ್ದು ಅಂತ ಹೇಳ್ತೀನಿ. ನೋಡಿ, ಕಿಚಡಿ ಒಂದು 5 ಕೂಗ್ಸಿದ್ದೀನಿ ಸಾಕು, ಇಷ್ಟು ಕೂಗ್ಸಿದ್ರೆ ಸಾಕಾಗುತ್ತೆ. ನೋಡಿ, ರುಚಿಯಾಗಿರೋ ಕಿಚಡಿ ಇದು ಬಿಸಿಬೇಳೆ ಬಾತ್ ಅಂತಲೂ ನೀವು ಹೇಳ್ಬೋದು. ಕಿಚಡಿ ರೆಡಿಯಾಗಿದೆ. ಬೇಳೆ ಹಾಕಿದ್ದೀನಲ್ವ, ಅದಕ್ಕೆ ಕಿಚಡಿ ಅಂತಲೂ ಹೇಳ್ಬೋದು, ಬಿಸಿಬೇಳೆ ಬಾತ್ ಅಂತ ಕೂಡ ನೀವು ಹೇಳ್ಬೋದು. ಕೆಂಪಕ್ಕಿ, ಹೆಸರು ಬೇಳೆ ಹಾಕಿರೋದು, ತರಕಾರಿ ಎಲ್ಲ ಹಾಕಿದ್ದೀನಿ, ಶೇಂಗಾ ಕಾಳು ಹಾಕಿದ್ದೀನಿ. ಇದು ಬೆಂದಿದೆ ಚೆನ್ನಾಗಿ. ಏನಂದರೆ ಇದು ಇದೇ ಥರ ಇರುತ್ತೆ, ಕುಸುಬ್ಲಕ್ಕಿ ಚೆನ್ನಾಗಿ ಬೆಂದಿದೆ. ಆದರೆ ನನಗೆ ಸ್ವಲ್ಪ ಈ ಥರ ಗಂಜಿ ಥರನೇ ಬೇಕಾಗಿತ್ತು ನನಗೆ, ಆದರೆ ಹಂಗೇ ನನಗೆ ಇಷ್ಟ ಆಗೋದು. ಕಿಚಡಿ ಅಂದರೆ ಸ್ವಲ್ಪ ನೀರು ಜಾಸ್ತಿ ಇದ್ರೇ ನನಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ನೀರು ಕಡಿಮೆ ಬೇಕು ಅಂದರೆ ಅದನ್ನು ನೀವು ನೀರು ಕಡಿಮೆ ಹಾಕಿ ಮಾಡ್ಬೋದು. ಇದು ಸೂಪಿ ಥರ ಇರುತ್ತಲ್ವ, ಒಂದು ಟೇಸ್ಟ್ ಒಳ್ಳೆ ಗುಡ್ ಟೇಸ್ಟ್ ಕೊಡುತ್ತೆ ಅಂತ ನಾನು ಈ ಥರ ಮಾಡ್ಕೊಂಡಿರ್ತೀನಿ.
ನೋಡಿ, ರೆಡಿಯಾಗಿದೆ ಬಿಸಿ ಬಿಸಿಯಾಗಿರೋ ಕಿಚಡಿ, ಬಿಸಿಬೇಳೆ ಬಾತ್, ಕೆಂಪಕ್ಕಿದು ಅಂತ ಹೇಳ್ತೀನಿ. ಸೊ ನೀವು ಕೆಂಪಕ್ಕಿ ಇಷ್ಟ ಇಲ್ಲ ಅಂದಾಗ ಈ ಥರ ನೀವು ಬಳಸಿ ಊಟ ಮಾಡಿ ನೋಡಿ, ಎಷ್ಟು ರುಚಿ ಇರುತ್ತೆ ಗೊತ್ತಾ? ಸೋನಾ ಮಸೂರಿ ಅಕ್ಕಿಗಿಂತ ಏನೂ ಕಮ್ಮಿ ಇಲ್ಲ ಈ ರೈಸು ಅಂತಲೇ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಇವಾಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಇವಾಗ ನಾನು ಬಿಸಿ ಬಿಸಿಯಾಗಿ ಈ ಬಾತ್ನ ತಿನ್ನಬೇಕು. ಇವಾಗ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡಾಗ ಘಮ ಘಮ ಪರಿಮಳ ರುಚಿ ಅದ್ಭುತವಾಗಿರುತ್ತೆ. ನೋಡಿ, ಶೇಂಗಾ ಕಾಳು, ತರಕಾರಿ, ಜೀರಿಗೆ, ಮೆಂತ್ಯ ಎಲ್ಲ ಕಾಣಿಸ್ತಾ ಇದೆ. ಸ್ವಲ್ಪ ಸ್ವಲ್ಪ ಮೆಂತ್ಯ ಕಾಳು ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ನೀವು ಎಲ್ಲ ಈ ಥರ ಮನೆಯಲ್ಲಿ ವೆಯ್ಟ್ ಲಾಸ್ಗೆ ಒಂದು ರೆಸಿಪಿನ ಮಾಡಿ ಅಂತ ಹೇಳ್ತೀನಿ. ಇದನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ದಲೇ ಈ ರೆಸಿಪಿನ ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಖಂಡಿತವಾಗ್ಲೂ ತಿಳಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.